ಆತ್ಮೀಯ ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳೇ, ಎಲ್ರಿಗೂ ನಮಸ್ಕಾರ. ಈ ದಿನದ ಕನ್ನಡ ತರಗತಿಗೆ ಸ್ವಾಗತ. ವಿದ್ಯಾರ್ಥಿಗಳೇ, ಈ ದಿನದ ಕನ್ನಡ ತರಗತಿಯಲ್ಲಿ ನಾನು ವರಕವಿ ದ ರಾ ಬೇಂದ್ರೆ ಅವರು ರಚನೆ ಮಾಡಿರ್ತಕ್ಕಂತಹ ಬೆಳಗು ಜಾವ ಎನ್ನುವ ಒಂದು ಅದ್ಭುತವಾದಂತಹ ನಿಸರ್ಗ ಗೀತೆಯನ್ನ ನಿಮಗೆ ಪರಿಚಯಿಸ್ತಾ ಇದ್ದೇನೆ. ಮೊದಲನೇದಾಗಿ ದ ರಾ ಬೇಂದ್ರೆ ಯಾರು ಅಂತ ಹೇಳಿ ತಿಳ್ಕೊಳ್ಳೋದಾದ್ರೆ, ಕನ್ನಡ ಮಣ್ಣಿನ ಅಪ್ಪಟ ದೇಸಿ ಸಾಹಿತಿ, ನಾಲ್ಕು ತಂತಿಯನ್ನ ಮೀಟುತ್ತಾ ಕನ್ನಡವನ್ನ ಹೊಸ ಎತ್ತರಕ್ಕೆ ಕೊಂಡೊಯ್ದಂತಹ ಶಬ್ದಗಳ ಗಾರುಡಿಗ, ಪದ್ಮಶ್ರೀ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರಾದಂತಹ ವರಕವಿ ದ ರಾ ಬೇಂದ್ರೆಯವರು ಈ ಬೆಳಗು ಜಾವ ಎನ್ನುವ ಪದ್ಯವನ್ನ ರಚನೆ ಮಾಡಿದ್ದಾರೆ. ಇದು ಒಂದು ನಿಸರ್ಗ ಗೀತೆ ಅಂತಾನೆ ಹೇಳ್ಬೋದು. ಹಾಗೆ ವಿದ್ಯಾರ್ಥಿಗಳೇ ಗಮನಿಸಿ, ನಮ್ಮ ಜೀವನದಲ್ಲಿ ಎರಡು ಪ್ರಮುಖವಾದಂತಹ ಘಟ್ಟಗಳನ್ನ ನಾವು ಕಾಣ್ತೇವೆ. ಅದು ಯಾವುದು ಅಂದ್ರೆ, ಒಂದು ಬಾಲ್ಯ, ಮತ್ತೊಂದು ಯೌವನ. ಈ ಬಾಲ್ಯದ ಅವಧಿ ಏನಿದೆಯಲ್ಲ, ಇದು ಒಂದು ಮಗುವಿನ ಆರೈಕೆಗೆ ಮತ್ತು ಶಿಕ್ಷಣಕ್ಕೆ ಮೀಸಲಾಗಿದ್ರೆ, ಈ ಯೌವನದ ಅವಧಿ ಅಂತಕ್ಕಂಥದ್ದು ಶಕ್ತಿ, ಉತ್ಸಾಹ ಹಾಗೆ ಜವಾಬ್ದಾರಿಯನ್ನ ಒಳಗೊಂಡಿರ್ತಕ್ಕಂಥ ಸಮಯ ಆಗಿದೆ. ಇಲ್ಲಿ ಬೇಂದ್ರೆಯವರು ಬೆಳಗು ಜಾವ ಎನ್ನುವ ನಿಸರ್ಗ ಗೀತೆಯನ್ನ ನಮಗೆ ಪರಿಚಯಿಸ್ತಿದ್ದಾರೆ ಅಂತ ಹೇಳಿ ಅನ್ಸಿದ್ರು ಕೂಡ, ಇಲ್ಲಿ ಬೆಳಗು ಜಾವ ಅಂತ ಹೇಳಿದ್ರೆ ಜೀವನದಲ್ಲಿ ಇರ್ತಕ್ಕಂತಹ ಯೌವನಾವಸ್ಥೆ, ಪ್ರತಿಯೊಬ್ಬ ವ್ಯಕ್ತಿಯ ಜೀವನದಲ್ಲಿ ಬರುವ ಯೌವನಾವಸ್ಥೆ. ಹೇಗೆ ಬೆಳಗು ಜಾವದ ವಾತಾವರಣ ಇರುತ್ತೆ? ಬೆಳಗಿನ ಜಾವ ನೀವು ಬೇಗ ಎದ್ದಾಗ ನಿಮ್ಮ ಮನೆಯ ಸುತ್ತಮುತ್ತ ಅಥವಾ ಹಳ್ಳಿ ಸೊಗಡಿನಲ್ಲಿರ್ತಕ್ಕಂಥವ್ರು ಬೆಳಗಿನ ಜಾವದ ಅನುಭವವನ್ನ ಪಡೆದೇ ಇರ್ತೀರಾ. ಬೆಳಗಿನ ಜಾವದಲ್ಲಿ ತಣ್ಣನೆಯ ತಂಗಾಳಿ, ಹಕ್ಕಿಗಳ ಕಲರವ, ಸುಯಿ ಎಂದು ಬೀಸುವ ಗಾಳಿ, ಈ ರೀತಿ ಅದ್ಭುತವಾದಂತಹ ವಾತಾವರಣ ಬೆಳಗು ಜಾವದಲ್ಲಿರುತ್ತೆ. ಈ ಬೆಳಗಿನ ಜಾವದಲ್ಲಿ ಯಾವುದೇ ಒಂದು ಕೆಲಸವನ್ನ ಮಾಡ್ಬೇಕು ಅಂತ ಹೇಳಿದ್ರು ಉತ್ಸಾಹ ಇರುತ್ತೆ, ಹಾಗೆ ಧನಾತ್ಮಕತೆ ಇರುತ್ತೆ. ಬೆಳಗಿನ ಜಾವದಲ್ಲಿ ಪ್ರಕೃತಿ ಎಷ್ಟು ಕ್ರಿಯಾಶೀಲವಾಗಿರುತ್ತೆ, ಎಷ್ಟು ನಮಗೆ ಅದು ಎನರ್ಜಿಯನ್ನ ತಂದುಕೊಡುತ್ತೋ, ಅದೇ ರೀತಿ ವ್ಯಕ್ತಿಯ ಜೀವನದಲ್ಲಿ ಬರ್ತಕ್ಕಂತಹ ಯೌವನಾವಸ್ಥೆ ಬೆಳಗಿನ ಜಾವ ಇದ್ದ ಹಾಗೆ. ಬೆಳಗು ಜಾವ ಹೇಗೆ ನಮಗೆ ಧನಾತ್ಮಕತೆಯನ್ನ ತಂದುಕೊಡುತ್ತೋ ಹಾಗೆ ಯೌವನಾವಸ್ಥೆಯು ಕೂಡ ನಮಗೆ ಜೀವನದಲ್ಲಿ ಧನಾತ್ಮಕತೆಯನ್ನ ತಂದುಕೊಡುತ್ತೆ. ಒಂದಷ್ಟು ಬದಲಾವಣೆಗಳನ್ನ ನಮ್ಮ ಜೀವನದಲ್ಲಿ ನಾವು ಮಾಡ್ಕೊಳ್ಳೋದಕ್ಕೆ ಅವಕಾಶವನ್ನ ಮಾಡಿಕೊಡುತ್ತೆ. ಈ ರೀತಿ ಬೆಳಗಿನ ಜಾವ ಅಂದ್ರೆ ನಮ್ಮ ಜೀವನದಲ್ಲಿ ಅಥವಾ ಪ್ರತಿಯೊಬ್ಬ ವ್ಯಕ್ತಿಯ ಜೀವನದಲ್ಲಿ ಯೌವನಾವಸ್ಥೆ ಅನ್ನೋದು ಬಂದಾಗ ವ್ಯಕ್ತಿ ಹೇಗಿರ್ಬೇಕು, ಯಾವ ರೀತಿ ತನ್ನನ್ನ ತಾನು ಕೆಲಸದಲ್ಲಿ ತೊಡಗಿಸಿಕೊಳ್ಬೇಕು ಅನ್ನೋದನ್ನ ತುಂಬಾನೇ ಅದ್ಭುತವಾಗಿ ಪ್ರಕೃತಿಯೊಂದಿಗೆ ಕಂಪೇರ್ ಮಾಡಿ ಇಲ್ಲಿ ದ ರಾ ಬೇಂದ್ರೆಯವರು ನಮಗೆ ಹೇಳ್ತಾ ಇದ್ದಾರೆ. ಬನ್ನಿ, ಇವಾಗ ದ ರಾ ಬೇಂದ್ರೆಯವರ ಸಂಪೂರ್ಣ ಪರಿಚಯವನ್ನ ನಾವು ತಿಳಿದುಕೊಳ್ಳೋಣ. ಪದ್ಯ ಬೆಳಗು ಜಾವ, ಕವಿ ದ ರಾ ಬೇಂದ್ರೆ. ದ ರಾ ಬೇಂದ್ರೆ ಇವರ ಪೂರ್ಣ ಹೆಸರು ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ ಅಂತ ಹೇಳಿ. ಇವರು 1896ರಲ್ಲಿ ಜನಿಸಿದರು. ಅಂಬಿಕಾತನಯ ದತ್ತ ಎನ್ನುವುದು ಇವರ ಕಾವ್ಯನಾಮ. ಇವರು ಜನಿಸಿದಂತಹ ಸ್ಥಳ ಧಾರವಾಡದ ಸಾಧನಕೇರಿ ಎನ್ನುವ ಒಂದು ಸ್ಥಳ. ಈ ಸಾಧನಕೇರಿ ಎನ್ನುವ ಸ್ಥಳ ಏನಿದೆಯಲ್ವಾ, ಬೇಂದ್ರೆಯವರು ರಚನೆ ಮಾಡಿರ್ತಕ್ಕಂತಹ ಬಹುತೇಕ ಕಾವ್ಯಗಳಿಗೆ ಪ್ರೇರಣೆಯನ್ನ ನೀಡಿದಂತಹ ಒಂದು ಊರು ಅಂತಾನೆ ಹೇಳ್ಬೋದು. ಬೇಂದ್ರೆಯವರು ಕಲ್ತದ್ದು ಆ ಮರಾಠಿ ಪರಿಸರದಲ್ಲಾದ್ರೂ ಅವರು ಬೆಳೆದದ್ದು ಬರೆದದ್ದು ಕನ್ನಡದಲ್ಲಿ. ಆ ಧಾರವಾಡದಲ್ಲಿ ಗೆಳೆಯರ ಗುಂಪೊಂದನ್ನ ಕಟ್ಟಿ ಸಾಹಿತ್ಯ ವಾತಾವರಣವನ್ನ ಬೆಳೆಯುವಂತೆ ಮಾಡಿದ್ದು ಅವರಿಗಿದ್ದಂತಹ ಸಾಹಿತ್ಯ ಪ್ರೀತಿಯನ್ನ ತೋರಿಸಿಕೊಡುತ್ತೆ. ಇನ್ನ ಬೇಂದ್ರೆಯವರು ಕನ್ನಡ ಸಾಹಿತ್ಯಕ್ಕೆ ನೀಡಿರ್ತಕ್ಕಂತಹ ಕೊಡುಗೆ ಏನು ಅಂತ ಹೇಳಿ ಗಮನಿಸೋದಾದ್ರೆ, ಕನ್ನಡಕ್ಕೆ ಹಲವಾರು ಕೃತಿಗಳನ್ನ, ಕಾವ್ಯಗಳನ್ನ ಇವರು ಕೊಡುಗೆಯಾಗಿ ನೀಡಿದ್ದಾರೆ. ಕೃಷ್ಣಕುಮಾರಿ, ಗರಿ, ಸಖಿಗೀತ, ಉಯ್ಯಾಲೆ, ನಾದಲೀಲೆ, ಗಂಗಾವತರಣ ಮೊದಲಾದ 20ಕ್ಕೂ ಹೆಚ್ಚು ಕವನ ಸಂಕಲನಗಳನ್ನ ಇವರು ರಚನೆ ಮಾಡಿದ್ದಾರೆ. ಹುಚ್ಚಾಟ, ಹೊಸ ಸಂಸಾರ ಮತ್ತಿತರ ನಾಟಕಗಳು ಮೊದಲಾದ ನಾಟಕ ಕೃತಿಗಳನ್ನ ರಚನೆ ಮಾಡಿದ್ದಾರೆ. ಹಾಗೆ ಸಾಹಿತ್ಯದ ವಿರಾಟ್ ಸ್ವರೂಪ ಬೇಂದ್ರೆಯವರ ವಿದ್ವತ್ ಪ್ರತಿಭೆಯನ್ನ ಸಾರ್ತಕ್ಕಂತಹ ಒಂದು ವಿಮರ್ಶಾ ಗ್ರಂಥ ಯಾವುದು? ಅವರ ಪ್ರತಿಭೆಯನ್ನ ತೋರಿಸ್ತಕ್ಕಂತಹ ಒಂದು ವಿಮರ್ಶಾ ಗ್ರಂಥ ಸಾಹಿತ್ಯದ ವಿರಾಟ್ ಸ್ವರೂಪ ಎನ್ನುವುದು. ಇದಲ್ಲದೆ ಅರವಿಂದರ ಅನೇಕ ಕೃತಿಗಳನ್ನ, ಟಾಗೋರ್, ಕಬೀರ್ ಮೊದಲಾದ ಕವಿತೆಗಳನ್ನ ಇವರು ಕನ್ನಡಕ್ಕೆ ಅನುವಾದವನ್ನ ಮಾಡಿದ್ದಾರೆ. ಹಾಗೆ ಬೇಂದ್ರೆಯವರು 1943ರಲ್ಲಿ ಶಿವಮೊಗ್ಗದಲ್ಲಿ ನಡೆದಂತಹ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆಯನ್ನ ವಹಿಸಿದ್ರು. ಬೇಂದ್ರೆಯವರಿಗೆ 1968ರಲ್ಲಿ ಪದ್ಮಶ್ರೀ ಪ್ರಶಸ್ತಿ, ಹಾಗೆ 1973ರಲ್ಲಿ ಜ್ಞಾನಪೀಠ ಪ್ರಶಸ್ತಿ ಬಂದಿದೆ. ಸೊ ಇದಿಷ್ಟು ಆ ಬೇಂದ್ರೆಯವರ ಪರಿಚಯ. ಇನ್ನು ಬೇಂದ್ರೆಯವರ ವ್ಯಕ್ತಿತ್ವ ಎಂಥದ್ದು, ಹಾಗೆ ಅವರನ್ನ ಜನ ಏನೆಂದು ಕರೀತಾ ಇದ್ರು ಅಂತ ಹೇಳಿ ನೋಡೋದಾದ್ರೆ, ಆ ಬೇಂದ್ರೆಯವರು ನವನವೋನ್ಮೇಷಾಲಿನಿಯಾದ ಪ್ರತಿಭೆ ಅಂತ ಹೇಳಿ ಹೇಳ್ತಾರೆ. ಹಾಗಂದ್ರೆ ಪ್ರತಿ ಬಾರಿ ಹೊಸ ಹೊಸ ಪದಗಳನ್ನ ಬಳಸ್ತಕ್ಕಂತಹ, ಹಾಗೆ ಹೊಸ ಹೊಸ ಅರ್ಥಗಳನ್ನ ಸೃಷ್ಟಿಸ್ತಕ್ಕಂತಹ ಪ್ರತಿಭೆ ಅಂತ ಹೇಳಿದ್ರೆ ಅದು ದ ರಾ ಬೇಂದ್ರೆಯವರು. ಹಾಗಾಗೇನೆ ದ ರಾ ಬೇಂದ್ರೆಯವರಿಗೆ ಶಬ್ದಗಳ ಗಾರುಡಿಗ ಅಂತ ಹೇಳಿ ಕೂಡ ಕರೀತಾರೆ. ಹಾಗೆಯೇ ಉತ್ತರ ಕರ್ನಾಟಕದ ಆಡು ಭಾಷೆಯ ಲಯ, ಶಬ್ದ ಸಂಪತ್ತು, ಗಾದೆ ಮಾತು, ಧ್ವನಿ ಶಕ್ತಿ ಪೂರ್ಣ ರೂಪದಲ್ಲಿ ಬಳಸಿಕೊಂಡು ಕಾವ್ಯಕ್ಕೆ ಒಂದು ಹೊಸ ರೂಪವನ್ನ ತಂದುಕೊಟ್ಟವರು ಅಂತ ಹೇಳಿದ್ರೆ ಅದು ಬೇಂದ್ರೆಯವರು. ಹಾಗೆ ನಮ್ಮ ಕನ್ನಡ ಸಾಹಿತ್ಯದಲ್ಲಿ ಬರ್ತಕ್ಕಂಥ ನವೋದಯ ಸಾಹಿತ್ಯವನ್ನ ಒಂದು ಉನ್ನತ ಸ್ಥಿತಿಗೆ, ಉಚ್ಛ್ರಾಯ ಸ್ಥಿತಿಗೆ ತೆಗೆದುಕೊಂಡು ಹೋದವರು ದ ರಾ ಬೇಂದ್ರೆಯವರು. ಇನ್ನು ಬೇಂದ್ರೆಯವರು ರಚನೆ ಮಾಡಿರ್ತಕ್ಕಂತಹ ಬೆಳಗು ಜಾವ ಎನ್ನುವ ಪದ್ಯ ಏನಿದೆಯಲ್ವಾ, ಇದು ಒಂದು ಅದ್ಭುತವಾದಂತಹ ರಚನೆ ಅಂತಾನೆ ಹೇಳ್ಬೋದು. ನಿಸರ್ಗದ ಸೊಬಗಿನಲ್ಲಿ ಆನಂದವನ್ನ ಪಡೆಯುತ್ತಲೇ ಅದರ ಭವ್ಯತೆ ಹಾಗೇನೆ ಅದರ ದಿವ್ಯತೆ ಎರಡರ ಅರಿವನ್ನ ತಂದುಕೊಡುವ ಪ್ರಯತ್ನವನ್ನ ಬೇಂದ್ರೆಯವರು ಇಲ್ಲಿ ಮಾಡಿದ್ದಾರೆ. ಇಲ್ಲಿ ಬೆಳಗು ಅಂತ ಹೇಳಿದ್ರೆ ಅದು ಬೆಳಕು ಎನ್ನುವ ಅರ್ಥ ಕೂಡ ಬರುತ್ತೆ. ಬೆಳಕು ಕಾವ್ಯದಲ್ಲಿ ಅವರ ಒಂದು ಕಲ್ಪನೆಯನ್ನ, ಹಾಗೆ ಯುವಜನತೆ ಹೇಗಿರ್ಬೇಕು ಅನ್ನೋ ಮನೋಭಾವವನ್ನ ನಾವು ನೋಡ್ಬೋದಾಗಿದೆ. ಈ ಒಂದು ಕವಿತೆನಲ್ಲಿ ಬೇಂದ್ರೆಯವರು ಬೆಳಗಿನ ಜಾವವನ್ನ ವರ್ಣಿಸುತ್ತಲೇ ಮನುಷ್ಯ ಜೀವನದಲ್ಲಿ ಬರ್ತಕ್ಕಂತಹ ಯೌವನ ಅಂತಕ್ಕಂಥದ್ದು ಹೇಗಿರ್ಬೇಕು, ಯೌವನ ಅನ್ನೋದು ಮನುಷ್ಯ ಜೀವನದಲ್ಲಿ ಬರುವ ಬೆಳಗಿನ ಜಾವ ಅಂತ ಹೇಳಿ ಹೇಳಿದ್ದಾರೆ. ಹಾಗೆ ಯೌವನಾವಸ್ಥೆ ಅಥವಾ ಯೌವನದ ಕಾಲ ಹೇಗಿರ್ಬೇಕು ಅಂತ ಹೇಳಿದ್ರೆ ನಿರಂತರವಾಗಿ ಯಾವ್ದಾದ್ರೂ ಒಂದು ಕ್ರಿಯೆಯಲ್ಲಿ, ಕೆಲಸದಲ್ಲಿ ತೊಡಗಿರ್ಬೇಕು. ಯೌವನವನ್ನ ದುಡಿತದ ಮೂಲಕ ದಣಿಸಬೇಕು. ಆಗ ಜೀವನದಲ್ಲಿ ಸಫಲತೆ ಅನ್ನೋದು ಸಿಗುತ್ತೆ ಅಂತ ಹೇಳಿ ಈ ಯೌವನದ ಬಗ್ಗೆ ಇರುವ ಒಂದು ಪ್ರಾಮುಖ್ಯತೆಯನ್ನ ಈ ಒಂದು ಪದ್ಯದಲ್ಲಿ ಹೇಳಿದ್ದಾರೆ. ಹಾಗೆ ಈ ಬೆಳಗು ಜಾವ ಪದ್ಯ ಯಾವ ರೀತಿ ಇದೆ ಅಂತ ಹೇಳಿ ನೋಡೋದಾದ್ರೆ ಇಂಗ್ಲಿಶಿನ ಸಾನೆಟ್ ಪ್ರಕಾರಕ್ಕೆ ಇದು ಸೇರಿದೆ. ಸಾನೆಟ್ ಅಂತ ಹೇಳಿದ್ರೆ 14 ಸಾಲಿನ ಪದ್ಯ ಅಂತ ಹೇಳಿ, ಕನ್ನಡದಲ್ಲಿ ಇದನ್ನ ಸುನೀತಗಳು ಅಂತ ಹೇಳಿ ಕರೀತಾರೆ. ಆ ಶೇಕ್ಸ್ಪಿಯರ್ ಸಾಮಾನ್ಯವಾಗಿ ಇದನ್ನ ತುಂಬಾನೇ ಹೆಚ್ಚಾಗಿ ಬಳಸ್ತಾ ಇದ್ರು. ಈ ಮಾದರಿಯ ಸುನೀತಗಳು ಹೇಗಿರುತ್ತೆ ಅಂತ ಹೇಳಿದ್ರೆ 12 ಚರಣಗಳಿರುತ್ತೆ, ಅದ್ರ ಜೊತೆ 3 ಚೌಪತಿಗಳಿಂದ ಇದು ಕೂಡಿರುತ್ತೆ. ಕೊನೆಯ 2 ಚರಣಗಳು ದ್ವಿಪದಿಯ ರೂಪದಲ್ಲಿದ್ದು ಒಟ್ಟು ವಸ್ತುವಿನ ತಿರುಳನ್ನ ನಮಗೆ ಕಟ್ಟಿಕೊಡುತ್ತೆ. ಹಾಗೆ ಆ ಚೌಪದಿನಲ್ಲಿರ್ತಕ್ಕಂತಹ ಪ್ರಾರಂಭದ 2 ಪಂಕ್ತಿಗಳು ಒಂದು ಪ್ರಾಸದಿಂದ ಕೂಡಿದ್ರೆ, ಇನ್ನ ಕೊನೆಯ 2 ಪಂಕ್ತಿಗಳೇನಿದೆಯಲ್ಲ ಅದು ಮತ್ತೊಂದು ಪ್ರಾಸವನ್ನ ಹೊಂದಿರುತ್ತೆ. ಇನ್ನ ಕಡೆಯ ದ್ವಿಪದಿ ಏನಿದೆಯಲ್ಲ ಅದು ಒಂದೇ ಪ್ರಾಸದಲ್ಲಿ ಮುಕ್ತಾಯ ಆಗುತ್ತೆ. ಸೊ ಈ ರೀತಿ ಪ್ರಾಸದ ವಿನ್ಯಾಸದಲ್ಲಿ ರಚನೆಯಾದಂತಹ ಒಂದು ಕಾವ್ಯ ಅಂತ ಹೇಳಿದ್ರೆ ಅದು ಬೆಳಗು ಜಾವ. ಬನ್ನಿ ಇವಾಗ ನಾವು ಬೆಳಗು ಜಾವ ಪದ್ಯದ ಬಗ್ಗೆ ತಿಳಿತಾ ಹೋಗೋಣ. ಇಲ್ಲಿ ಬೆಳಗು ಜಾವ ಅಂತ ಹೇಳಿದ್ರೆ ನಾನು ಈಗಾಗ್ಲೇ ಹೇಳಿದೆ, ಪ್ರಕೃತಿನಲ್ಲಿ ಬೆಳಗಿನ ಜಾವ ಎಷ್ಟು ಮಹತ್ವವಾಗಿರುತ್ತೋ ಹಾಗೆ ಪ್ರತಿಯೊಬ್ಬ ವ್ಯಕ್ತಿಯ ಜೀವನದಲ್ಲಿ, ಪ್ರತಿಯೊಬ್ಬ ವಿದ್ಯಾರ್ಥಿಯ ಜೀವನದಲ್ಲಿ ಯೌವನಾವಸ್ಥೆ ಅನ್ನೋದು ತುಂಬಾನೇ ಮುಖ್ಯ ಅಂತ ಹೇಳಿ ಇಲ್ಲಿ ಹೇಳಿದ್ದಾರೆ. ಆ ಸಾನೆಟ್ ಅಂದ್ರೆ 14 ಸಾಲಿನ ಪದ್ಯದ ರೂಪದಲ್ಲಿ ಈ ಒಂದು ಕವನ ಅರಳಿದೆ ಅಂತಾನೆ ಹೇಳ್ಬೋದು. ಈಗ ನಾನು ಪದ್ಯವನ್ನ ಓದ್ತೇನೆ, ನಂತರ ಇದರ ಅರ್ಥವನ್ನ ಹೇಳ್ತೇನೆ. ನೋಡ್ಕೊಳ್ಳಿ ಎಲ್ರೂ ಪಠ್ಯ ಪುಸ್ತಕವನ್ನ. ಪದ್ಯ 7, ಬೆಳಗು ಜಾವ. ಏಳು ಚಿನ್ನ ಬೆಳಗಾಯ್ತು ಅಣ್ಣ, ಮೂಡಣವು ತೆರೆಯ ಕಣ್ಣ, ನಕ್ಷತ್ರ ಜಾರಿ ತಮವೆಲ್ಲ ಸೋರಿ ಮಿಗಿಲಹುದು ಬಾನ ಬಣ್ಣ, ಜೇನ್ನೊಣದ ಹೆದೆಗೆ ಹೂಬಾಣ ಹೂಡಿ ಜುಮ್ಮೆಂದು ಬಿಟ್ಟ ಮಾರ, ಗುಡಿಗೋಪುರಕ್ಕೂ ಬಲೆ ಬೀಸಿ ಬಂದ ಅಗೋ ಬೆಳಕು ಬೇಟೆಗಾರ, ನಿಶೆ ಇಳಿದ ಉಷೆಯ ಎಳೆನಗೆಯ ಬಗೆಗೆ ಸೋತಿರಲು ಜಗವು ಸವಿಗೆ, ಕಣ್ಣೆದುರು ಒಂದು ಕಟ್ಟಿತ್ತು ಕನಸು ಕೂಗೊಂದು ಬಂತು ಕಿವಿಗೆ, ಮಕ್ಕಳಿರ ಕೇಳಿ ರಸ ಕುಡಿಯಲೇಳಿ ಹುಸಿನಿದ್ದೆಗಿದ್ದೆ ಸಾಕು, ಈ ತುಂಬಿ ಬಾಳು ತುಂಬಿರುವ ತನಕ ತುಂತುಂಬಿ ಕುಡಿಯಬೇಕು, ಯಾವಾಗ ಕೋಳಿ ಕೂಗಿಹುದೋ ಏಳಿ ತಡವೇಕೆ ಪಾನ ಕೇಳಿ, ಮೊದಲಾಗಲೀಗ ಅಂಗಡಿಯ ಕದವ ಈ ಕ್ಷಣಕ್ಕೆ ತೆರೆಯ ಹೇಳಿ, ಜೀವನದ ನದಿಗೆ ಸೆಳವಿಹದು ಮರಣ ಬಂದೀತು ಕ್ಷಣವು ಉರುಳಿ ಹೋದವರು ತಿರುಗಿ ಬಂದಾರೆ, ಅವರು ಬರಲಿಕ್ಕೂ ಇಲ್ಲ ಮರಳಿ. ಬಾನ್ ಹೊಗರಲುಂಟು ಮರ ಚಿಗುರಲುಂಟು ಬರಲುಂಟು ಮತ್ತೆ ಸುಗ್ಗಿ, ಮುಳುಗಿರಲಿ ಮುಪ್ಪು ಚಿಂತನದಿ ತಾನು ಹರೆಯಕ್ಕೆ ಬೇರೆ ಹೊತ್ತೆ. ಅಂದ್ರೆ ಈ ಪದ್ಯದ ಓವರ್ ಆಲ್ ಸಾರಾಂಶವನ್ನ ನಾವು ನೋಡೋದಾದ್ರೆ, ಯೌವನಾವಸ್ಥೆಯಲ್ಲಿ ನಾವು ಮಾಡ್ಬೇಕಾದಂತಹ ಕೆಲಸಗಳನ್ನ ಮಾಡಿ ಮುಗಿಸ್ಬಿಡ್ಬೇಕು. ಯೌವನ ಅನ್ನೋದು ಮತ್ತೆ ವಾಪಸ್ ಯಾವತ್ತೂ ಕೂಡ ಬರಲ್ಲ ಅನ್ನೋದನ್ನ ಹೇಳ್ತಾ ಇದ್ದಾರೆ. ನೋಡಿ, ಮೊದಲನೇ ಪದ್ಯ ಭಾಗ ಈ ರೀತಿಯಾಗಿದೆ. ಏಳು ಚಿನ್ನ ಬೆಳಗಾಯ್ತು ಅಣ್ಣ, ಮೂಡಲವು ತೆರೆಯೇ ಕಣ್ಣ. ಏಳು ಚಿನ್ನ ಬೆಳಗಾಯ್ತು ಅಣ್ಣ ಅಂತ ಹೇಳಿದ್ರೆ ಇಲ್ಲಿ ಪ್ರಕೃತಿನಲ್ಲಿ ಈಗಾಗ್ಲೇ ಬೆಳಗಿನ ಜಾವ ಆಗ್ಬಿಟ್ಟಿದೆ. ಬೆಳಗಿನ ಜಾವ ಆದ್ರೂ ಕೂಡ ಯುವಕರು ಇನ್ನ ಮಲಗೇ ಇದ್ದಾರೆ, ಅವರಿನ್ನೂ ಎದ್ದು ಕ್ರಿಯಾಶೀಲರಾಗಿಲ್ಲ. ಅಂತಹ ಯುವಕರಿಗೆ ಹಿರಿಯರು ಯಾವ ರೀತಿ ಆ ಯುವಕರನ್ನ ಎಬ್ಬಿಸ್ತಾ ಇದ್ದಾರೆ, ಮಲಗಿರೋರ್ನ ಯಾವ ರೀತಿ ಎಚ್ಚರಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ ತುಂಬಾನೇ ಪ್ರೀತಿಯಿಂದ ಎಚ್ಚರಿಸ್ತಾ ಇದ್ದಾರೆ. ಯಾವ ರೀತಿ? ಏಳು ಚಿನ್ನ ಬೆಳಗಾಯ್ತು ಅಣ್ಣ, ನೀನಿನ್ನು ಹಾಸಿಗೆಯಲ್ಲೇ ಮಲಗಿದ್ದೀಯಲ್ಲ, ಎದ್ದೇಳು, ಬೆಳಗಾಯಿತು ಅಂತ ಹೇಳಿ ಎಚ್ಚರವನ್ನ ಮಾಡಿಸ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಏನಕ್ಕೆ ನೀನ್ ಎದ್ದೇಳ್ಬೇಕು? ಆಚೆ ಕಡೆಯ ವಾತಾವರಣ ಹೇಗಿದೆ? ಮೂಡಲವು ತೆರೆಯೇ ಕಣ್ಣ. ಮೂಡಲ ಅಂತ ಹೇಳಿದ್ರೆ ಸೂರ್ಯ ಉದಯಿಸ್ತಕ್ಕಂತಹ ದಿಕ್ಕು. ಈಗಾಗ್ಲೇ ಮೂಡಲ ದಿಕ್ಕಿನಲ್ಲಿ, ಪೂರ್ವ ದಿಕ್ಕಿನಲ್ಲಿ ಸೂರ್ಯ ಉದಯಿಸಿದ್ದಾನೆ. ಮೂಡಲ ದಿಕ್ಕು ತನ್ನ ಕಣ್ಣನ್ನ ತೆರೆದಿದೆ. ನಕ್ಷತ್ರ ಜಾರಿ, ನಕ್ಷತ್ರ ಜಾರಿ ಅಂತ ಹೇಳಿದ್ರೆ ರಾತ್ರಿ ಹೊತ್ತು ನಾವು ಆಗಸದಲ್ಲಿ ನಕ್ಷತ್ರಗಳನ್ನ ನೋಡ್ತೇವೆ, ಆದ್ರೆ ಬೆಳಗ್ಗೆ ಹೊತ್ತು ನಕ್ಷತ್ರಗಳು ಕಾಣಿಸೋದಿಲ್ಲ ಅಲ್ವಾ? ನಕ್ಷತ್ರಗಳು ಎಲ್ಲ ಕಣ್ಮರೆಯಾಗಿ ಹೋಗಿದೆ, ನಕ್ಷತ್ರಗಳೆಲ್ಲ ಜಾರಿ ಹೋಗಿ ತಮವೆಲ್ಲ ಸೋರಿ. ತಮ ಅಂತ ಹೇಳಿದ್ರೆ ಕತ್ತಲು, ರಾತ್ರಿ ಇದ್ದಂತಹ ಕತ್ತಲು ಈಗೇನಾಗಿದೆ, ಎಲ್ಲವೂ ಕೂಡ ಮಾಯವಾಗಿ ಹೋಗಿದೆ. ಮಿಗಿಲಹುದು ಬಾನ ಬಣ್ಣ, ರಾತ್ರಿ ಇದ್ದಂತಹ ಕತ್ತಲಿನ ಗಾಢತೆ ಪ್ರಕೃತಿನಲ್ಲಿ ಇಲ್ಲ, ಪ್ರಕೃತಿ ಬಣ್ಣದಿಂದ ಕೂಡಿದೆ. ಪ್ರಕೃತಿನಲ್ಲಿ ನಾವು ಬೆಳಗಿನ ಜಾವವನ್ನ ಕಾಣಬಹುದಾಗಿದೆ. ಏಳು ಚಿನ್ನ, ನೀನಿನ್ನು ಮಲಗಿದೀಯಾ? ಆಚೆ ಕಡೆ ಪ್ರಕೃತಿನಲ್ಲಿ ಈಗಾಗ್ಲೇ ಸೂರ್ಯ ಉದಯಿಸಿದ್ದಾನೆ, ನಕ್ಷತ್ರಗಳು ಕಣ್ಮರೆಯಾಗಿ ಹೋಗಿದೆ, ಹಾಗೆ ಕತ್ತಲೆಯೆಲ್ಲ ಮಾಯವಾಗಿ ಹೋಗಿದೆ, ಪ್ರಕೃತಿನಲ್ಲಿ ಬೆಳಗು ಬಂದಿದೆ, ನೀನಿನ್ನೂ ಕೂಡ ಮಲಗಿದ್ದೀಯಾ, ಎದ್ದೇಳು ಅಂತ ಹೇಳ್ಬಿಟ್ಟು ಇಲ್ಲಿ ಆ ಯೌವನದ ಯುವಕರಿಗೆ ಹೇಳ್ತಾ ಇದ್ದಾರೆ. ಹಾಗೆ ಬೆಳಗು ಜಾವದ ವರ್ಣನೆಯನ್ನ ಮಾಡ್ತಾ ಇದ್ದಾರೆ ನೋಡಿ. ಜೇನ್ನೊಣದ ಎದೆಗೆ ಹೂಬಾಣ ಹೂಡಿ ಜುಮ್ಮೆಂದು ಬಿಟ್ಟ ಮಾರ, ಗುಡಿ ಗೋಪುರಕ್ಕೆ ಬಲೆ ಬೀಸಿ ಬಂದ ಅಗೋ ಬೆಳಕು ಬೇಟೆಗಾರ. ಇಲ್ಲಿ ನೋಡಿ, ಬೆಳಕನ್ನ ಬೇಟೆಗಾರ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಯಾಕೆ ಅಂತ ಹೇಳಿದ್ರೆ ನಿಮಗೆಲ್ಲ ಮನ್ಮಥ ಗೊತ್ತಿರ್ಬೋದು, ಹಾಗೆ ಮನ್ಮಥನ ಕತೆ ಕೂಡ ಗೊತ್ತಿರ್ಬೋದು. ಮನ್ಮಥ ಈತ ಬ್ರಹ್ಮನ ಮಗ. ಈತನಿಗೆ ಮಾರ, ಮದನ, ಕಾಮದೇವ ಮುಂತಾದ ಹೆಸರಿನಿಂದ ಕರೀತಾ ಇದ್ರು. ಈತನ ಹತ್ರ ಅರವಿಂದ, ಅಶೋಕ, ಚೂತ, ನವಮಲ್ಲಿಕ, ನೀಲೋತ್ಫಲ ಮುಂತಾದ ಬಾಣಗಳಿತ್ತು. ಹೇಗೆ ಮನ್ಮಥ ತನ್ನ ಜೇನಿನಂತಹ ಎದೆಗೆ ಎಳೆದು ಬಾಣವನ್ನ ಬಿಡ್ತಾ ಇದ್ದಾನೋ ಹಾಗೆ ಬೆಳಕು ಎನ್ನುವ ಒಬ್ಬ ಬೇಟೆಗಾರ ಇಲ್ಲಿ ಹೂಬಾಣವನ್ನ ಹೂಡಿಬಿಟ್ಟಿದ್ದಾನೆ. ಸೊ ಆತ ಬಾಣವನ್ನ ಹೂಡಿರೋದಕ್ಕೆ ಈಗ ಬೆಳಕು ಎಲ್ಲಾ ಕಡೆಯೂ ಪಸರಿಸಿದೆ. ಎಲ್ಲೆಲ್ಲಿ ಬೆಳಕು ಪಸರಿಸಿದೆ? ಗುಡಿ ಗೋಪುರ, ಗುಡಿ ಗೋಪುರ, ಎತ್ತರವಾದಂತಹ ಸ್ಥಳ, ಬೆಟ್ಟ ಗುಡ್ಡದ ಪ್ರದೇಶ ಎಲ್ಲೆಡೆ ಕೂಡ ಬೆಳಕು ಆವರಿಸಿದೆ. ಆ ಬೆಳಕು ಎನ್ನುವ ಬೇಟೆಗಾರ ತನ್ನ ಬಾಣವನ್ನ ಬಿಡುವ ಮೂಲಕ ಇಡೀ ಸುತ್ತಲ ಪರಿಸರದಲ್ಲೂ ಕೂಡ ಬೆಳಕು ಉಂಟಾಗುವಂತೆ ಮಾಡಿದ್ದಾನೆ. ಈ ರೀತಿ ಪ್ರಕೃತಿನಲ್ಲಿ ಬೆಳಗಿನ ಜಾವ ಆಗಿದೆ, ಆದ್ರೆ ನೀನಿನ್ನೂ ಕೂಡ ಮಲಗಿದ್ದೀಯಾ ಅಂತ ಹೇಳಿ ಕವಿ ದ ರಾ ಬೇಂದ್ರೆಯವರು ಮೊದಲನೇ ಪದ್ಯ ಭಾಗದಲ್ಲಿ ಹೇಳ್ತಾ ಇದ್ದಾರೆ. ಇನ್ನ ನೆಕ್ಸ್ಟ್ ಎರಡನೇ ಪದ್ಯ ಭಾಗವನ್ನ ನೋಡೋದಾದ್ರೆ, ನಿಶೆ ಇಳಿದ ಉಷೆಯ ಎಳೆ ನಗೆಯ ಬಗೆಗೆ ಸೋತಿರಲು ಜಗವು ಸವಿಗೆ, ಕಣ್ಣೆದುರು ಒಂದು ಕಟ್ಟಿತ್ತು ಕನಸು ಕೂಗೊಂದು ಬಂತು ಕಿವಿಗೆ, ಮಕ್ಕಳಿರ ಕೇಳಿ ರಸ ಕುಡಿಯಲೇಳಿ ಹುಸಿ ನಿದ್ದೆಗಿದ್ದೆ ಸಾಕು, ಈ ತುಂಬಿ ಬಾಳು ತುಂಬಿರುವ ತನಕ ತುಂಬಿ ಕುಡಿಯಬೇಕು. ಸಾಮಾನ್ಯವಾಗಿ ಯಾರನ್ನೇ ಆಗ್ಲಿ ಬೆಳಗಿನ ಜಾವದಲ್ಲಿ ಎಬ್ರಿಸೋದು ತುಂಬಾನೇ ಕಷ್ಟ. ಯಾಕೆ ಅಂತ ಹೇಳಿದ್ರೆ ಬೆಳಗಿನ ಜಾವದಲ್ಲಿ ತುಂಬಾ ಸುಖವಾದಂತಹ ನಿದ್ದೆ ಬರುತ್ತೆ. ನಿಶೆ ಇಳಿದ ಉಷೆ, ನಿಶೆ ಅಂತ ಹೇಳಿದ್ರೆ ಈಗಾಗಲೇ ಕತ್ತಲು ಕಳೆದು ಹೋಗ್ಬಿಟ್ಟಿದೆ, ಬೆಳಗಿನ ಜಾವ ಆಗಿದೆ. ಎಳೆ ನಗೆಯ ಬಗೆಗೆ, ಈ ರೀತಿ ಕತ್ತಲು ಕಳೆದು ಬೆಳಕಿನ ಆಗಮನದ ಸಂದರ್ಭದಲ್ಲಿ ನಮಗೆ ಯಥೇಚ್ಛವಾದಂತಹ ನಿದ್ದೆ ಬರುತ್ತೆ. ಅದರಲ್ಲೂ ಬೆಳಗಿನ ಜಾವದಲ್ಲಿ ನಿದ್ದೆ ತುಂಬಾನೇ ಬರುತ್ತೆ. ಆ ಬೆಳಗಿನ ಜಾವದಲ್ಲಿ ಆ ಯುವಕರು ಯಾವ ನಿದ್ದೆಯಲ್ಲಿ ಅವರು ಮಲಗಿದ್ದಾರೆ, ಎಂತಹ ನಿದ್ದೆ ಅದು ಅಂತ ಹೇಳಿದ್ರೆ ಸವಿಯಾದ ನಿದ್ದೆ. ಸವಿಯಾದ ನಿದ್ದೆ ಅಂದ್ರೆ ಆ ನಿದ್ದೆನಲ್ಲಿ ಅವರಿಗೆ ತುಂಬಾನೇ ಸುಂದರವಾದಂತಹ ಸಕ್ಕರೆಯಷ್ಟು ಸವಿಯಾದಂತಹ ಕನಸುಗಳು ಬೀಳ್ತಾ ಇದ್ದಾವೆ. ಆ ಕನಸುಗಳಿಂದ ಎದ್ದೇಳೋದಕ್ಕೆ ಆಗ್ತಾ ಇಲ್ಲ. ಆದ್ರೆ ಕವಿ ಇಲ್ಲಿ ಏನ್ ಹೇಳ್ತಾ ಇದಾರೆ, ಮಲಗಿ ಕನಸು ಕಾಣಿದ್ದು ಸಾಕು, ಆ ಕನಸನ್ನ ನನಸು ಮಾಡಿಕೊಳ್ಳುವ ಸಲುವಾಗಿ ನೀವು ಎದ್ದೇಳಿ. ಈಗಾಗ್ಲೇ ರಾತ್ರಿ ಕಳೆದಿದೆ, ಹಗಲು ಬಂದಿದೆ. ಈ ರೀತಿ ನೀವು ಸವಿಗನಸನ್ನ ಕಾಣುವುದನ್ನ ಬಿಟ್ಟು ಮೇಲ್ ಹೇಳಿ. ನೀವು ಏನು ಮಲಗಿ ಒಂದು ಸುಂದರವಾದಂತಹ ಕನಸನ್ನ ಕಟ್ತಾ ಇದ್ದೀರಲ್ವಾ, ನಿಮ್ಮ ಕಣ್ಣೆದುರು ಒಂದು ಕನಸು ಬಂದಿದೆಯಲ್ವಾ, ಆ ಕನಸು ನನಸಾಗ್ಬೇಕು ಅಂತಂದ್ರೆ ನೀವು ಈ ನಿದ್ದೆಯಿಂದ ಎದ್ದೇಳಿ ಅನ್ನೋ ಒಂದು ಕೂಗು ಇಲ್ಲಿ ಯುವಕರ ಕಿವಿಗೆ ಕೇಳಿಸ್ತಾ ಇದೆ. ಹಾಗೆ ಇಲ್ಲಿ ಇನ್ನೂ ಮಲಗಿರ್ತಕ್ಕಂತಹ ಯುವಕರಿಗೆ ಏನ್ ಹೇಳ್ತಾ ಇದ್ದಾರೆ, ಈಗಾಗ್ಲೇ ಬೆಳಗಾಯ್ತು, ಎದ್ದೇಳಿ, ನೀವು ಮಲಗಿ ಕನಸನ್ನ ಕಂಡಿದ್ದು ಸಾಕು, ನಿಮ್ಮ ಕನಸುಗಳು ನನಸಾಗ್ಬೇಕು ಅಂತ ಹೇಳಿದ್ರೆ ನೀವು ನಿದ್ದೆಯಿಂದ ಎದ್ದು ಕಾರ್ಯೋನ್ಮುಖರಾಗ್ಬೇಕು, ನಿಮ್ಮ ಕೆಲಸಗಳಲ್ಲಿ ದುಡಿತದಲ್ಲಿ ತೊಡಗ್ಬೇಕು. ಆಗ ಏನಾಗುತ್ತೆ, ನಿಮ್ಮ ಕನಸುಗಳು ನನಸಾಗುತ್ತೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಹಾಗೆ ಎದ್ದ ತಕ್ಷಣ ಏನ್ ಮಾಡ್ಬೇಕು, ಮಕ್ಕಳಿರ ಕೇಳಿ ರಸ ಕುಡಿಯಲೇಳಿ ಹುಸಿ ನಿದ್ದೆಗಿದ್ದೆ ಸಾಕು.
ಇನ್ನು ಮಲಗಿರ್ತಕ್ಕಂತಹ ಮಕ್ಕಳೇ ಎಲ್ರು ಕೂಡ ಎದ್ದೇಳಿ, ರಸ ಕುಡಿಯಲೇಳಿ. ರಸ ಕುಡಿಯಲಿ ಅಂತ ಹೇಳಿದ್ರೆ ಬೆಳಗಿನ ಜಾವದ ಚುಮು ಚುಮು ಚಳಿನಲ್ಲಿ ಎಲ್ಲರಿಗೂ ಕೂಡ ಏನಾದ್ರೂ ಬಿಸಿಯಾಗಿರುವ ಒಂದು ಪಾನೀಯವನ್ನ ಕುಡಿಬೇಕು ಅಂತ ಹೇಳಿ ಅನ್ಸುತ್ತಲ್ವಾ? ಕಾಫಿ ಆಗಿರ್ಬೋದು, ಟೀ ಆಗಿರ್ಬೋದು, ಹಾಲಾಗಿರ್ಬೋದು. ಮಕ್ಕಳಿರ ಏಳಿ, ನೀವು ಎದ್ದು ರಸ ಕುಡಿಯಲೇಳಿ. ರಸ ಕುಡಿಯಲು ಅಂತ ಹೇಳಿದ್ರೆ ಬೆಳಗಿನ ಜಾವದ ನಿಮ್ಮ ಪಾನೀಯವನ್ನ ಕುಡಿಯಲು ಎದ್ದೇಳಿ ಎನ್ನುವುದು ಒಂದರ್ಥ ಆದ್ರೆ, ಇನ್ನೊಂದು ಅರ್ಥದಲ್ಲಿ ಬೆಳಗಿನ ಜಾವದ ಸವಿಯನ್ನ ಸವಿಯಲು ನೀವು ಎದ್ದೇಳಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಹುಸಿ ನಿದ್ದೆಗಿದ್ದೆ ಸಾಕು. ಹುಸಿ ನಿದ್ದೆ ಅಂತ ಏನಕ್ಕೆ ಹೇಳ್ತಿದ್ದಾರೆ ಅಂದ್ರೆ, ಬೆಳಗಿನ ಜಾವದಲ್ಲಿ ನಮ್ಗೆ ಎಚ್ಚರ ಆಗಿದ್ರು ಕೂಡ ನಮ್ಗೆ ಎದ್ದೇಳೋದಕ್ಕೆ ಆಗೋದಿಲ್ಲ, ಅದು ಹುಸಿ ನಿದ್ದೆ. ಹಾಗಾಗಿ ಹುಸಿ ನಿದ್ದೆ ಸಾಕು, ನೀವು ಇನ್ನ ಎದ್ದೇಳಿ. ಈ ತುಂಬಿ ಬಾಳು ತುಂಬಿರುವ ತನಕ ತುಂಬಿ ಕುಡಿಯಬೇಕು. ಬೆಳಗ್ಗೆ ಎದ್ದ ತಕ್ಷಣ ಹೇಗೆ ನೀವು ಪಾನೀಯವನ್ನ ಕುಡಿತೀರೋ ಹಾಗೆ ನಿಮ್ಮ ಜೀವನದಲ್ಲಿ ನೀವು ತುಂಬಿ ತುಂಬಿ ಕುಡಿಬೇಕು. ನಿಮ್ಮ ಜೀವನದ ಪ್ರತಿ ಕ್ಷಣವನ್ನ ನೀವು ಅನುಭವಿಸಬೇಕು. ನಿಮ್ಮ ಜೀವನದ ರಸವನ್ನ ನೀವು ತುಂಬಿ ತುಂಬಿ ಕುಡಿಯಬೇಕು. ಹಾಗಾಗಿ ಎದ್ದೇಳಿ, ಈ ಹುಸಿ ನಿದ್ದೆಯನ್ನ ಬಿಟ್ಟು ಮೇಲೆದ್ದು ಕ್ರಿಯಾಶೀಲವಾಗಿ ಕಾರ್ಯೋನ್ಮುಖರಾಗಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ನಂತರ ನೋಡಿ ಇಲ್ಲಿ ಇನ್ನು ಎದ್ದಿಲ್ದೆ ಇದ್ದಾಗ ಮತ್ತೆ ಯಾವ ರೀತಿ ಹೇಳ್ತಾರೆ? ಯಾವಾಗ ಕೋಳಿ ಕೂಗಿಹುದು ಏಳಿ, ತಡವೇಕೆ ಪಾನ ಕೇಳಿ, ಮೊದಲಾಗಲೀಗ ಅಂಗಡಿಯ ಕದವ ಈ ಕ್ಷಣಕ ತೆರೆಯ ಹೇಳಿ, ಜೀವನದ ನದಿಗೆ ಸೆಳವಿಹುದು, ಮರಣ ಬಂದೀತು ಕ್ಷಣವು ಉರುಳಿ ಹೋದವರು ತಿರುಗಿ ಬಂದಾರೆ, ಅವರು ಬರಲಿಕ್ಕ ಇಲ್ಲ ಮರಳಿ. ಇನ್ನು ಎದ್ದೇಳ್ದೆ ಇದ್ದಿದ್ರಿಂದ ಮತ್ತೆ ಬುದ್ಧಿವಾದದ ಮಾತುಗಳನ್ನ ಹೇಳ್ತಾ ಇದ್ದಾರೆ. ಯಾವಾಗ ಕೋಳಿ ಕೂಗಿಹುದು, ಸಾಮಾನ್ಯವಾಗಿ ನಮ್ಮಲ್ಲಿ ಒಂದು ನಂಬಿಕೆ ಇದೆ, ಏನದು ಅಂತ ಹೇಳಿದ್ರೆ ಕೋಳಿ ಕೂಗಿದ ಮೇಲೇನೆ ಬೆಳಕಾಗೋದು ಅಂತ ಹೇಳಿ ಹೇಳ್ತಾರೆ. ಹಾಗಾಗಿ ಕವಿ ದ ರಾ ಬೇಂದ್ರೆಯವರು ಯುವಕರಿಗೆ ಏನ್ ಹೇಳ್ತಾ ಇದ್ದಾರೆ? ಯಾವಾಗ ಕೋಳಿ ಕೂಗಿಹುದು, ಕೋಳಿ ಕೂಗಿ ಎಷ್ಟೊತ್ತಾಯ್ತು, ಕೋಳಿ ಕೂಗಿದ ನಂತರ ಬೆಳಗಿನ ಜಾವ ಆಗಿದೆ, ಆದ್ರೂ ಕೂಡ ನೀವಿನ್ನ ಮಲಗಿದ್ದೀರಾ, ತಡವೇಕೆ, ಯಾಕೆ ಇಷ್ಟು ಎದ್ದೇಳೋದಕ್ಕೆ ತಡ ಮಾಡ್ತಾ ಇದ್ದೀರಾ? ತಡವೇಕೆ ಪಾನ ಕೇಳಿ, ನೀವು ಎದ್ದೇಳಿ, ಎದ್ದು ನಿಮ್ಮ ಪಾನೀಯವನ್ನ ಕುಡೀರಿ. ಪಾನೀಯವನ್ನ ಕುಡಿದು ನಿಮ್ಮ ದಿನನಿತ್ಯದ ಕೆಲಸಗಳನ್ನ ಮುಗಿಸಿ ನಿಮ್ಮ ಕೆಲಸದಲ್ಲಿ ನೀವು ತೊಡಗಿಕೊಳ್ಳಿ. ಮೊದಲಾಗಲೀಗ ಅಂಗಡಿಯ ಕದವ ಈ ಕ್ಷಣಕ್ಕೆ ತೆರೆಯ ಹೇಳಿ. ನೀವು ಎದ್ದ ನಂತರ ಮೊದಲು ನೀವು ರಿಫ್ರೆಶ್ ಆಗ್ಬೇಕು ಅಂದ್ರೆ ಏನ್ ಮಾಡ್ಬೇಕು? ಒಂದು ಪಾನೀಯವನ್ನ ಕುಡಿಬೇಕು. ಪಾನೀಯವನ್ನ ಕುಡಿದು ಅಂಗಡಿಯ ಕದವ ತೆಗೆಯ ಏಳಿ ಅಂತ ಹೇಳ್ತಿದ್ದಾರೆ. ಅಂಗಡಿಯ ಕದವ ಈ ಕ್ಷಣಕ್ಕೆ ತೆರೆಯ ಹೇಳಿ. ಅಂಗಡಿ ಅಂತ ಹೇಳಿದ್ರೆ ಕವಿ ದ ರಾ ಬೇಂದ್ರೆಯವರು ಇಲ್ಲಿ ಜೀವನವನ್ನ ಒಂದು ಅಂಗಡಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ನಾವು ಎದ್ದು ನಮ್ಮ ಜೀವನ ಎನ್ನುವ ಅಂಗಡಿಯ ಕದವನ್ನ ತೆರೆಯಬೇಕು. ನಮ್ಮ ಜೀವನದ ಕೆಲಸಗಳಲ್ಲಿ ನಾವು ತೊಡಗಿಕೊಳ್ಳಬೇಕು. ಯಾಕೆ ಜೀವನದ ನದಿಗೆ ಸೆಳವಿಹುದು? ಈ ಜೀವನ ಅನ್ನೋದು ಯಾವ ವ್ಯಕ್ತಿಗೂ ಕೂಡ ಶಾಶ್ವತವಲ್ಲ. ಇವತ್ತಿದ್ದವರು ಇನ್ನ ಸ್ವಲ್ಪ ಹೊತ್ತಿಗೆನೆ ಇರೋದಿಲ್ಲ ಅಲ್ವಾ? ಹಾಗಾಗಿ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಈ ಜೀವನ ಅನ್ನೋ ನದಿಗೆ ಸೆಳವು ಬಹಳ.
ಹಾಗಾಗಿ ಜೀವನ ಎನ್ನುವುದು ಮುಗಿಯುವ ಮುಂಚೆ ನೀವು ಎದ್ದು ಕಾರ್ಯೋನ್ಮುಖರಾಗಿ. ಯಾಕೆ ಇಷ್ಟು ಅವಸರದಲ್ಲಿ ನಾವು ಕೆಲಸವನ್ನ ಮಾಡ್ಬೇಕು, ಇಷ್ಟು ಅವಸರದಲ್ಲಿ ನಾವು ಸಾಧನೆಯನ್ನ ಮಾಡ್ಬೇಕು ಅಂತ ಹೇಳಿದ್ರೆ, ಮರಣ ಬಂದೀತು, ಯಾವ ಕ್ಷಣದಲ್ಲೂ ಬೇಕಾದ್ರೂ ನಮಗೆ ಜೀವನದಲ್ಲಿ ಮರಣ ಬರ್ಬೋದು. ಹಾಗಾಗಿ ನಾವು ನಮ್ಮ ಜೀವಿತಾವಧಿನಲ್ಲಿ ಏನಾದ್ರೂ ಒಂದು ಸಾಧನೆಯನ್ನ ಮಾಡ್ಲೇಬೇಕು. ನಮ್ಮ ಕೆಲಸದಲ್ಲಿ ನಾವು ತೊಡಗಿಸ್ಕೊಳ್ಬೇಕು ನಮ್ಮನ್ನ ನಾವು. ಕ್ಷಣವು ಉರುಳಿ ಹೋದವರು ತಿರುಗಿ ಬಂದಾರೆ. ಈ ರೀತಿ ನಮ್ಮ ಜೀವಿತಾವಧಿಯಲ್ಲಿ ನಾವು ನೋಡೋದಾದ್ರೆ ಸಾವು ಯಾವ ಸಮಯದಲ್ಲಿ ಬರುತ್ತೆ ಅಂತ ಹೇಳಿ ಹೇಳೋದಕ್ಕಾಗಲ್ಲ. ಈಗಾಗ್ಲೇ ಇತಿಹಾಸದ ಪುಟಗಳನ್ನ ತಿರುಗಿಸಿ ನೋಡಿದಾಗ ಅಥವಾ ನಿಮ್ಮ ಕಣ್ಮುಂದೆ ನೀವು ನೋಡಿರೋ ತರ ಎಷ್ಟೊಂದು ಜನ ಈಗಾಗಲೇ ಉರುಳಿ ಹೋಗಿದ್ದಾರೆ, ಅವರು ಮರಣವನ್ನ ಹೊಂದಿದ್ದಾರೆ. ಆದ್ರೆ ಅವರು ಯಾವತ್ತಾದರೂ ತಿರುಗಿ ಬಂದಿದ್ದಾರೆಯೇ? ನನ್ನ ಜೀವನದಲ್ಲಿ ಏನು ಸಾಧನೆ ಮಾಡಿಲ್ಲ ಅಂತ ಹೇಳಿ ಮತ್ತೆ ಅವರು ಏನಾದ್ರೂ ವಾಪಸ್ ಬಂದಿದ್ದಾರಾ? ಇಲ್ಲ ಅಲ್ವಾ? ಅವರು ಬರಲಿಕ್ಕೂ ಇಲ್ಲ ಮರಳಿ, ಅವ್ರು ಖಂಡಿತ ಯಾವತ್ ಕೂಡ ವಾಪಸ್ಸು ಬರೋದು ಇಲ್ಲ. ಹಾಗೆ ನಮ್ ಜೀವನದಲ್ಲೂ ಅಷ್ಟೇನೆ, ಯೌವನಾವಸ್ಥೆ ಅನ್ನೋದು ಜೀವನದಲ್ಲಿ ಬರೋದು ಒಂದೇ ಸರಿ. ಆ ವಯಸ್ಸಿನಲ್ಲಿ ನಾವೇನು ಸಾಧನೆ ಮಾಡ್ದೇನೆ ಮುಂದೆ ಮಾಡಿದ್ರಾಯ್ತು ಅಂತ ಹೇಳಿ ನಾವು ವೃದ್ಧಾಪ್ಯಕ್ಕೆ ಹೋದಾಗ ಆಗ ನಾವೇನಾದ್ರೂ ಕೆಲಸ ಮಾಡ್ತೀವಿ ಅಂತಂದ್ರೆ ನಮ್ಮಲ್ಲಿ ಶಕ್ತಿ ಇರುತ್ತಾ? ಇರೋದಿಲ್ಲ. ನಾವೇನು ಸಾಧನೆ ಮಾಡ್ಲಿಲ್ಲ ಅಂದ್ರೆ ನಮ್ಮ ಹತ್ರ ಸಮಯ ಇರುತ್ತಾ? ಸಮಯ ಕೂಡ ಇರೋದಿಲ್ಲ. ಆ ಕ್ಷಣ ಏನಿದೆಯಲ್ಲ, ಯಾವಾಗ ಬೇಕಾದ್ರೂ ಸಾವು ಸಂಭವಿಸ್ಬೋದು. ಹಾಗಾಗಿ ಮರಣ ಹೊಂದಿದವರು ಮತ್ತೆ ವಾಪಸ್ಸು ಬಂದಿರೋ ಉದಾಹರಣೆನೇ ಇಲ್ಲ. ಹಾಗಾಗಿ ನಿಮ್ಮ ಜೀವನವೂ ಕೂಡ ಕೊನೆಯಾಗುವ ಮುಂಚೆ ನೀವು ಎದ್ದು ಏನಾದರೂ ಸಾಧನೆಯನ್ನ ಮಾಡಿ ನಿಮ್ಮ ಕೆಲಸದಲ್ಲಿ ನೀವು ತೊಡಗಿಕೊಳ್ಳಿ. ಯಾಕೆಂದರೆ ಈ ಯೌವನ ಎನ್ನುವುದು ಮತ್ತೊಮ್ಮೆ ಮರಳಿ ಪುನಃ ದೊರಕುವುದಿಲ್ಲ. ಸಾಧನೆಗೆ ಸರಿಯಾದ ಸಮಯ ಯೌವನ. ಯೌವನ ಅವಸ್ಥೆಯಲ್ಲಿ ನೀವು ಕಷ್ಟಪಟ್ಟು ಕೆಲಸ ಮಾಡಿದ್ರೆ ಮುಂದೆ ವೃದ್ಧಾಪ್ಯದಲ್ಲಿ ಕೂತು ತಿನ್ನಬಹುದು, ಇಲ್ಲ ಅಂದ್ರೆ ಜೀವನ ತುಂಬಾನೇ ಕಷ್ಟ ಆಗುತ್ತೆ ಅಂತೇಳಿ ಹೇಳ್ತಾ ಇದ್ದಾರೆ. ಮತ್ತೆ ನೋಡಿ ಕೊನೆಯದಾಗಿ ಏನ್ ಹೇಳ್ತಾ ಇದ್ದಾರೆ, ಬಾನ್ ಹೊಗರಲುಂಟು ಮರ ಚಿಗುರಲುಂಟು ಬರಲುಂಟು ಸುಗ್ಗಿ ಮತ್ತೆ ಮುಳುಗಿರಲಿ ಮುಪ್ಪು ಚಿಂತನದಿ ತಾನು ಹರಿಯಕ್ಕೆ ಬೇರೆ ಹೊತ್ತೆ. ನೋಡಿ ಇಲ್ಲಿ ರಾತ್ರಿ ಕಳೆಯುತ್ತೆ, ಹಗಲು ಬರುತ್ತೆ. ಈ ಪ್ರಕ್ರಿಯೆ ಪ್ರಕೃತಿನಲ್ಲಿ ನಿರಂತರವಾಗಿ ನಡೀತಾ ಇರುತ್ತೆ. ಹಾಗೆ ಮರವೂ ಕೂಡ ಅಷ್ಟೇ, ಯಾವುದೋ ಒಂದು ಮರವನ್ನ ಕತ್ತರಿಸ್ತೇವೆ, ಆ ಮರ ಮತ್ತೆ ಚಿಗುರು ಹೊಡೆಯುತ್ತೆ. ಬರಲುಂಟು ಸುಗ್ಗಿ, ಸುಗ್ಗಿ ಕೂಡ ಮತ್ತೆ ಬರಬಹುದು, ಬಾರದಿರಬಹುದು. ಈಗ ರಾತ್ರಿ ಕಳೆದ ನಂತರ ಹಗಲು ಬಂದೇ ಬರುತ್ತೆ ಅಲ್ವಾ? ಕಡಿದ ಮರ ಒಂದಲ್ಲ ಒಂದು ದಿನ ಮತ್ತೆ ಚಿಗುರೇ ಚಿಗುರುತ್ತೆ. ಹಾಗೇನೆ ಸುಗ್ಗಿ ಮತ್ತೆ ಬರಬಹುದು, ಬಾರದಿರಬಹುದು. ಆದ್ರೆ ನಿನ್ನ ಜೀವನದಲ್ಲಿ ಬಂತಲ್ವಾ ಈ ಯೌವನ ಅನ್ನೋದು, ಈ ಯೌವನ ಯಾವತ್ತೂ ಕೂಡ ನಿನಗೆ ಮತ್ತೆ ಪುನಃ ವಾಪಸ್ ಬರೋದಿಲ್ಲ.
ಮುಳುಗಿರಲಿ ಮುಪ್ಪು ಚಿಂತನದಿ, ಯೌವನಾವಸ್ಥೆಯಲ್ಲೇ ನೀನು ಮುಪ್ಪಿನ ಚಿಂತೆಯನ್ನ ಮಾಡ್ಬೇಡ. ಈಗ ನಿನಗೆ ಹರೆಯ, ಹರೆಯ ಅಂದ್ರೆ ಯೌವನಾವಸ್ಥೆ. ಈ ಯೌವನಾವಸ್ಥೆಯಲ್ಲಿ ನೀನು ಮುಪ್ಪಿನ ಚಿಂತೆಯನ್ನ ಬಿಟ್ಟು ನೀನು ನಿನ್ನ ಕಾರ್ಯದಲ್ಲಿ ತೊಡಗು ಅಂತ ಹೇಳ್ತಿದ್ದಾರೆ. ಕೊನೆಯದಾಗಿ ಬೇಂದ್ರೆಯವರು ಏನು ಬುದ್ಧಿಮಾತನ್ನ ಹೇಳ್ತಿದ್ದಾರೆ ಯುವಕರಿಗೆ ಅಂತ ಹೇಳಿದ್ರೆ, ಆಕಾಶದಲ್ಲಿ ಮತ್ತೆ ನಾವು ಬೆಳಕನ್ನ ಕಾಣ್ಬೋದು. ರಾತ್ರಿ ಆಯ್ತಲ್ಲಪ್ಪ ಅಂತ ಹೇಳಿ ತಲೆ ಮೇಲೆ ಕೈ ಹೊತ್ತು ಕುಳಿತುಕೊಳ್ಳೋ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಬೆಳಗಿನ ಜಾವ ಬೆಳಗ್ಗೆ ಮತ್ತೆ ಹಾಗೆ ಆಗುತ್ತೆ. ಆಕಾಶದಲ್ಲಿ ಬೆಳಕನ್ನ ಮತ್ತೆ ನಾವು ಕಂಡೇ ಕಾಣ್ಬೋದು. ಹಾಗೇನೆ ಒಂದು ಮರ ಮತ್ತೆ ಚಿಗುರುತ್ತೆ, ಮರವನ್ನ ಕತ್ತರಿಸಿದ್ರು ಕೂಡ ಮತ್ತೆ ಮರ ಚಿಗಿಯುತ್ತೆ ಅಲ್ವಾ? ಹಾಗೆ ಸುಗ್ಗಿ ಕೂಡ ಅಷ್ಟೇನೆ, ಸುಗ್ಗಿ ಕಾಲ ಮತ್ತೊಂದು ವರ್ಷ ಬಂದೇ ಬರುತ್ತೆ. ಆದ್ರೆ ವ್ಯಕ್ತಿಯ ಜೀವನದಲ್ಲಿ ಯೌವನ ಅನ್ನೋದು ಯಾವುದೇ ಕಾರಣಕ್ಕೂ ಪುನಃ ಬರೋದೇ ಇಲ್ಲ. ಒಂದ್ಸರಿ ಮುಪ್ಪು ಆವರಿಸಿದ ಮೇಲೆ ಯೌವನಕ್ಕೆ ನಾವು ಹೋಗೋದಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಯೌವನದಲ್ಲಿ ಮುಪ್ಪಿನ ಯೋಚನೆಯನ್ನ ಮಾಡ್ಕೊಂಡು ಚಿಂತೆಯನ್ನ ಮಾಡ್ಕೊಂಡು ಕೂರೋ ಬದಲು ಯೌವನದಲ್ಲಿ ನಾವು ಕಾರ್ಯೋನ್ಮುಖರಾದ್ರೆ, ಕೆಲಸವನ್ನ ಮಾಡಿದ್ರೆ ಮುಪ್ಪಿನಲ್ಲಿ ಆರಾಮಾಗಿ ಕೂತ್ಕೋಬಹುದು. ಈ ರೀತಿ ಹರೆಯ ಅನ್ನೋದು ಇರೋದೇನೆ ನಾವು ದುಡಿಯೋದಕ್ಕೆ, ನಮ್ಮ ಜೀವನದಲ್ಲಿ ಏನಾದ್ರೂ ಸಾಧನೆ ಮಾಡೋದಕ್ಕೆ. ಹಾಗಾಗಿ ಎಲ್ಲ ವಿದ್ಯಾರ್ಥಿಗಳೇ, ಯುವಕರೇ, ಕೇಳಿಸ್ಕೊಳ್ಳಿ. ನಿಮ್ಮ ಆಸೆಗಳು, ಕನಸುಗಳು, ಆಕಾಂಕ್ಷೆಗಳು ಏನಿದೆಯೋ ಎಲ್ಲ ಈಡೇರ್ಬೇಕು ಅಂತ ಹೇಳಿದ್ರೆ ನೀವು ಬೆಳಗಿನ ಜಾವ ಬೇಗ ಎದ್ದು ಕಾರ್ಯೋನ್ಮುಖರಾಗ್ಬೇಕು. ನಿಮ್ಮ ಜೀವನದ ಗುರಿಯನ್ನ ಮುಟ್ಟೋದಕ್ಕೆ ನೀವು ಕೆಲಸ ಮಾಡ್ಬೇಕಾಗಿರೋ ಸರಿಯಾದ ಸಮಯ ಅಂತ ಹೇಳಿದ್ರೆ ಯೌವನಾವಸ್ಥೆ. ಆ ಯೌವನದಲ್ಲಿ ನೀವು ಸೋಮಾರಿಗಳ ರೀತಿ ನಿದ್ದೆಯನ್ನ ಮಾಡಿದ್ರೆ ಮುಂದೆ ವೃದ್ಧಾಪ್ಯದಲ್ಲಿ ತುಂಬಾನೇ ಕಷ್ಟವನ್ನ ಅನುಭವಿಸ್ಬೇಕಾಗತ್ತೆ. ಹಾಗಾಗಿ ಮುಂದಿನ ದಿನಗಳು ನಮ್ದು ಚೆನ್ನಾಗಿರ್ಬೇಕು ಅಂತ ಹೇಳಿದ್ರೆ ಯೌವನದಲ್ಲಿ ನಾವು ಕಷ್ಟಪಟ್ಟು ನಮ್ಮ ಕೆಲಸದಲ್ಲಿ ನಾವು ತೊಡಗಿರ್ಬೇಕು. ಆಗ ನಮ್ಮ ಜೀವನದಲ್ಲೂ ಕೂಡ ಬೆಳಗು ಜಾವ ಬರುತ್ತೆ, ನಮ್ಮ ಜೀವನದಲ್ಲೂ ಬೆಳಕು ಮೂಡುತ್ತೆ, ನಮ್ಮ ಜೀವನದಲ್ಲೂ ಕೂಡ ಅದ್ಭುತವಾದಂತಹ ಬದಲಾವಣೆಗಳು ಆಗುತ್ತೆ ಅನ್ನೋದನ್ನ ಬೇಂದ್ರೆಯವರು ಈ ಪದ್ಯದಲ್ಲಿ ಹೇಳಿದ್ದಾರೆ. ಎಲ್ರಿಗೂ ಈ ಪದ್ಯ ಅರ್ಥ ಆಯ್ತು ಅಂತೇಳಿ ಅನ್ಕೊಂಡು ಈ ದಿನದ ತರಗತಿಯನ್ನ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.